ಇದು ಇದು ಭಾಳ ಅಹಿತಕರ ಘಟನೆ ಇದು. ಇದು ಗೂಂಡಾಗಿರಿ ನಾವೇನು ಅದಕ್ಕೆ ಎಂಟರ್ಟೈನ್ ಮಾಡಲ್ಲ. ಮತ್ತು ನಾವು ಯಾವುದೇ ಥರದಲ್ಲೇ ಇದೈತಂದ್ರೂ ನಾವು ಪೊಲೀಸ್ ಅಧಿಕಾರಿಗಳು ಹೇಳ್ತಾನೆ ಇದ್ದೀವಿ, ಈ ಸ್ಪೀಟ್ ಆಯಿತು, ಈ ಬಟ್ಟಿ ಸರಾಯಿ ಅದು ಇದು ಮಾಡೋರು ಅಂಥದ್ದು ಏನಾರು ಇತ್ತಂದರೆ ನಮ್ಗೆ ಫೋನ್ ಮಾ ಅವ್ರು ಏನಾರು ಹಿಂಗೆ ನಾವು ಈ ಶಾಸಕರ ಕಡೆಯವರು ಅವ್ರು ಇವರು ಅಂತಂದರೆ ನಮಗೆ ಮಾಡೋಕೆ ಹೋಗ್ಬೇಡ್ರಿ, ಅವ್ರಿಗೆ ಏನು ಪನಿಷ್ಮೆಂಟ್ ಕೊಡೋದು ಕೊಡ್ರಿ ಅಂತ ಹೇಳಿದ್ದೀವಿ. ನಮ್ಮವರೆಗೂ ಬರೋಕೆ ಬಿಡಬೇಡ್ರಿ ಅಂತ ಹೇಳಿದ್ದೀವಿ. ಮತ್ತು ಅಷ್ಟು ಮೀರಿ ಇವ್ರು ಕಾನೂನು ಇದನ್ನು ಮಾಡ್ತಾರೆ ಅಂತಂದರೆ ನೀವು ಏನು ಇವತ್ತು ಬೇ ಮಾಡಿದ್ದೀರಿ ಸರ್ವಧರ್ಮದಿದ್ದು, ಅದಕ್ಕೆ ನಮ್ಮದು ಸಪೋರ್ಟ್ ಇದೆ, ನಾವು ಅದ್ರ ಪರವಾಗಿ ಇರ್ತೀವಿ. ಯಾವುದೇ ಇದು ಅನ್ಯಾಯ ಆಗಬಾರ್ದು, ಯಾವುದೇ ಇದಾಗಲಿ. ಈಗ ನೋಡಿರಿ, ಒಂದು ಜೀವ ಹೋತು, ಯಾರೇ ಇರಲಿ ಅವರು, ಹಾಂ ಅದನ್ನು ಸಂಭಾಳಿಸ್ಕೊಂಡು ಇದು ಮಾಡ್ತು ಅಂತಂದರೆ ಅದು ಅದು ದುರ್ದೈವ ಅದು.
ಅದರ ಪ್ರಕಾರ
ಯಾಕೆ ಅಂತಂದರೆ ಇವ್ರಿವ್ರು ಇದರಲ್ಲಿ ತಮ್ಮ ತಮ್ಮ ಇದರಲ್ಲಿ ಇದನ್ನು ಮಾಡಿಕೊಂಡು ಅದನ್ನು ಹೋಗಿದ್ದಕ್ಕೆ ಈಗ ಅದೊಂದು ಜೀವ ಹೋತು. ಆ ಹೋಗಿದ್ದ ಜೀವ ಈಗ ವಾಪಸ್ ಬರಲ್ಲ.
ಬರಲ್ಲ.
ಹಾಂ ಇವ್ರು ರಾಜಿ ಆಗ್ಬೋದು, ಏನೇ ಮಾಡ್ಬೋದು. ಇವರು ತಮ್ಮ ತಮ್ಮ ಬೇಕಂದಾಗ ರಾಜಿ ಆಗ್ತಾರೆ, ತಮ್ಮ ತಮ್ಮ ಬೇಡ ಅಂದರೆ ವಿರುದ್ಧ ಮಾಡ್ತಾರೆ. ಇಂಥವು ಆಗಬಾರ್ದು, ಯಾರೇ ಇರಲಿ ಅವರು, ಅವ್ರು ಯಾವುದೇ ಇದಾಗಲಿ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಸರ್ವಧರ್ಮ ಇರ್ತಾರಲ್ಲ, ಈ ವಿಚಾರ ಭಾಳ ಸೆನ್ಸಿಟಿವ್ ಇದೆ.
ಹ್ಞೂ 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 ಹ್ಞೂ
ಯಾಕಂದರೆ ನಿಮ್ಮ ಸಮಾಜದಿದು. ಈ ಸಮಾಜದಲ್ಲಿ ಏನಪ್ಪ ಅಂತಂದರೆ ಅವರು ಎರಡು ಟೀಮ್ ಆಗಿದೆ ಅಂತ ನನಗೆ ಕೇಳಿಬಂತು.
ಹ್ಞೂ
ಅದರಲ್ಲಿ ಅಣ್ಣ ತಮ್ಮಂದ್ರದ್ದು ಕೈವಾಡ ಇದೆ ಅಂತಲೂ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ಇಂಥದಕ್ಕೆ ನಿಮ್ಮ ಧರ್ಮದಲ್ಲಿ ನಾವು ಎಂಟ್ರಾಗಲ್ಲ.
ಹ್ಞೂ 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 ಹ್ಞೂ
ನಾವು ಅದು ಏನು ಶಿಕ್ಷೆ ಆಗಬೇಕೋ ದೇವ್ರು ಅಲ್ಲ ಇದ್ದಾನೆ ಮೇಲ್ಗಡೆ, ನಾವೇನು ಅವ್ರಿಗೆ ಸಪೋರ್ಟ್ ಮಾಡೋದು ಬಿಡೋದು ಇಂಥವಕ್ಕೆ ಯಾವುದಕ್ಕೂ ನಾವು ಸಪೋರ್ಟ್ ಮಾಡಲ್ಲ.
ಹ್ಞೂ ಹ್ಞೂ.
ಅವ್ರು ಯಾರೋ ನಮ್ಮ ವಿರುದ್ಧ ಹೇಳ್ತಾ ಇದ್ದಾರೆ, ಅವ್ರಿಗೆ ಆ ದೇವ್ರು ಅಲ್ಲ ಇದಾನಲ್ಲ, ಅಲ್ಲ ಆಯಿತು ಈಶ್ವರ ಆಯಿತು, ಅವನೇ ನಮ್ಮ ಸಮಾಜದಲ್ಲಿ ನಮಗೆ ನೋಡ್ಕೊಳ್ಳಿ, ನಿಮ್ಮ ಸಮಾಜದಿಂದ ಅಲ್ಲ ನೋಡ್ಕೊಳ್ಳಿ. ಹಾಂ ಇದ್ರ ಬಗ್ಗೆ ನಮ್ಮ ಅಣ್ಣ ತಮ್ಮಂದ್ರ ಹೆಸರನ್ನ ದಯವಿಟ್ಟು ನಾನು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಳ್ತೀನಿ. ಇದನ್ನು ಈ ಥರ ಅನ್ಯಾಯ ಆಗಬಾರ್ದು. ಈಗ ಹೋಗಿ ಜೀವ ಅಂತೂ ಬರೋದಿಲ್ಲ. ಯಾರೇ ಆಗಲಿ ಇದ್ರಲ್ಲಿ ರಾಜಕೀಯ ಮಾಡಬೇಡ್ರಿ, ಮಾಡಲಿ. ಅದನ್ನು ಏನೈತೆ ಅದನ್ನು ಕ್ಲೀನಾಗಿ ಕೂಲಂಕುಷವಾಗಿ ಅದು ನಿರ ಆ ನಿರಪರಾಧಿಗಳು ಇರೋದ್ರಿಂದ ಅವ್ರಿಗೆ ನ್ಯಾಯ ಕೊಡಿಸ್ರಿ ಅಂಥೇಳಿ ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಳ್ತೀನಿ.